ಕೂಡುವುದು ಒಂದು ಅಗಲೋದು ಶ್ರೇಷ್ಠದು, ಇನ್ನೊಂದು ಕೂಡಿಸೋದು ಶ್ರೇಷ್ಠ ಅಂತಕ್ಕಂತ ವಾದದ ಪುಣ್ಯಾತ್ಮರೇ.
ಕೂಡೋದು. ಹಾ, ಹೌದು.
ಇದು ಸೊನಾಳ ಹನುಮಂತಗೌಡನ ಮರ್ಯಾದೆ ಹೇಳಿ ಕೇಳಿ ನಿನಗೆ ತರಕ ಹಿಡಿದು ಚಂದ್ರ ಮಾಸ್ತರ್ ಇವತ್ತು ನನ್ನ ಜೋಡಿ ವಾದ ಮಾಡು.
ಹೌದು.
ವಾದ ಸಲ ನೀ ಯಾರು ಕೂಡ ವಾದ ಮಾಡಿ ಇಲ್ಲಿ ಬೆಳೆದ ನನಗೆ ಗೊತ್ತಿಲ್ಲ.
ಹೌದು ಹೌದು.
ಇಲ್ಲಿ ವಾದ ಕಮಿಟಿ ಅವರು ಜಜ್ಮೆಂಟ್ ಕೊಟ್ಟಾರ. ಏನ್ ಕೊಟ್ಟಾರ?
ಹಾ,
ಇನ್ನು ವಿಷಯದ ಕಡೆ ಚಲೋ ಅದ.
ಚಲೋ ಅದ.
ಯಾಕಂತ ಕೇಳಿದ್ರ ಇಟೋತನ ಹಾಡಿಕೆ ನಡೆದಿದ್ದೆ ಬ್ಯಾರೆ ಅದ, ಇನ್ನು ಮೇಲೆ ಹಾಡಿಕೆ ನಡೀದೆ ಬ್ಯಾರೆ.
ಬ್ಯಾರೆ ಅದ. ಎಲ್ಲಿ ಮೇಲೆ ರಂಗ ಏರೋದು ಬ್ಯಾರೆ ಅದ.
ಇಲ್ಲಿ ಗುರುಗಳು ಮಾಡಿ ಓದ್ ಹಾಕಿನಂದ್ರೆ ನಡೆಯುದಿಲ್ಲ.
ಆಹಾ, ಅದು ನಡೆಯಲ್ರಿ, ಕಡ್ಡಿ ಆಡ್ಸೋರ್ ನಮ್ರಿ.
ಇಲ್ಲ ವಿಷಯಕ್ಕೆ ಹತ್ಯೆ ಮಾತು ಇವತ್ತಿನ ದಿವಸ ನಾವು ಮಾತಾಡಬೇಕಾಗ್ಯದ.
ಹೌದ್ ಹೌದ್ ಹೌದು.
ಒಂದ ಅಗಲುವುದು, ಇನ್ನೊಂದು ಕೂಡುವುದು.
ಒಂದು ಕೂಡ್ಸೋದು, ಕೂಡೋದು.
ಒಂದು ಅಗಲುವುದು ಶ್ರೇಷ್ಠದು, ಇನ್ನೊಂದು ಕೂಡಿಸುವುದು ಶ್ರೇಷ್ಠ ಅಂತಕ್ಕಂತ ವಾದದ ಪುಣ್ಯಾತ್ಮರೇ.
ಹಾ, ಹೌದು.
ಇದು ಸೊನಾಳ ಹನುಮಂತಗೌಡನ ಮರ್ಯಾದೆ ಹೇಳಿ ಕೇಳಿ ನಿನಗೆ ತರಕ ಹಿಡಿದು ಚಂದ್ರ ಮಾಸ್ತರ್ ಇವತ್ತು ನನ್ನ ಜೋಡಿ ವಾದ ಮಾಡು.
ಹೌದು.
ವಾದ ಸಲ ನೀ ಯಾರು ಕೂಡ ವಾದ ಮಾಡಿ ಇಲ್ಲಿ ಬೆಳೆದ ನನಗೆ ಗೊತ್ತಿಲ್ಲ.
ಹೌದು ಹೌದು.
ಇಲ್ಲಿ ವಾದ ಕಮಿಟಿ ಅವರು ಜಜ್ಮೆಂಟ್ ಕೊಟ್ಟಾರ. ಏನ್ ಕೊಟ್ಟಾರ?
ಏನ್ ಕೊಟ್ಟಾರ?
ಒಂದು ಅಗಲುದು, ಇನ್ನೊಂದು ಕೂಡುವುದು.
ಹಾ, ಕೂಡೋದು.
ಇವು ಎರಡೂ ವಿಷಯದೊಳಗೆ
ಹಾ ಹಾ
ಯಾವುದು ಶ್ರೇಷ್ಠ?
ಯಾವಾಗ ಶ್ರೇಷ್ಠ ಅಂತಕ್ಕಂತ ವಿಚಾರಗಳನ್ನ ನೀವು ಮಾಡಾಕತ್ರಿ ಗೌಡ್ರು.
ಹಾ,
ಒಂದ್ 2 ಸೆಕೆಂಡ್ ನೀವು ಕೂತ್ಬಿಡಿ, ವಿಷಯ ಮಾತಾಡ್ತೀನಿ. ಈಗ ಒಂದು ಮಾತು ಹೇಳೋರು, ಕೂಡುವುದೇ ಜಗತ್ತಿನಾಗ ಹೆಂಗ ಶ್ರೇಷ್ಠದಪ್ಪ ಅಂತ ಕೇಳಿದ್ರೆ,
ಹೌದು. ಏನತ್ತ? ಹಾ ಹಾ, ಹೆಂಗ್ ಶ್ರೇಷ್ಠ ಅಂತ ಹೇಳಿದ್ರಿಪ್ಪ?
ಈಗ ಚಾ ಮಾಡ್ಬೇಕಾದ್ರ
ಚಾ ಮಾಡ್ಬೇಕಾದ್ರ
ಸಕ್ಕರೆ ಹಾಕ್ಬೇಕ, ಹಾಲು ಹಾಕ್ಬೇಕ, ನೀರ್ ಹಾಕ್ಬೇಕ, ಚಾಪುಡಿ ಹಾಕ್ಬೇಕ, ಎಲ್ಲಾ ಕೂಡ್ಸುದ್ರೆ ಚಾ ತಯಾರಾಗ್ತದ.
ಹಾ ಹಾಕ್ಬೇಕು, ಚಾ ಪುಡಿ
ಇದು ಕೂಡುದು ಜಗತ್ತಿನ ಶ್ರೇಷ್ಠ.
ಏ ತಪ್ಪರಿ, ಹೊಳ್ಳಿ ಕುದಿಸುದು ಮಾಡ್ತೀರಿ.
ನಾ ಹಿಡಿದಲ್ರಿ ಅದನ್ನ. ಹಾ ಹಾ,
ಇದನ್ನ ಎಲ್ಲಾ ಕೂಡಿಸಿ ಕುದಿಸಿದ್ರ ಚಾ ಆಗ್ತದ.
ಕೂಡಿಸಿ. ಹಾ ಹಾ,
ಜಗತ್ತಿನಾಗ ಕೂಡುದು ಶ್ರೇಷ್ಠದತ್ತ ನಮ್ಮ ಮುರುಘಾನವ್ರ ವಾದದ. ಇಲ್ಲಿ ಎಲ್ಲಾ ಜನ ಹುಚ್ಚಿಲ್ಲ, ಇಲ್ಲಿ ಎಲ್ಲಾ ಕೂತಿರ್ತಕ್ಕಂತ ಜನ ಹುಚ್ಚಿಲ್ಲ.
ಹೌದು ಹೌದು, ಹುಚ್ಚಿಲ್ಲ. ಹೌದು.
ನಿನಗ ನಾ ಕೇಳ್ತೀನಿ, ಚಾದಾಗ ಸಕ್ಕರೆ ಕೂಡಿಸಿದಿ, ನೀರು ಕೂಡಿಸಿದಿ, ಚಾಪುಡಿ ಕೂಡಿಸಿದಿ, ಎಟ್ಟು ಕುದಿಸಿದಿ, ಹಾಲ ಇವು ಎಲ್ಲಾ ಕೂಡಿಸಿದಿ.
ಏನ್ರಿಪ್ಪ? ಗ್ಯಾಸ್ ಮೇಲೆ ಇಟ್ಟು ಕೂಡ್ಸಿದಿ
ಚಾದಾನ ಚಾಪುಡಿ ಅಗಲಿಸಿ ಕುಡಿತಿಲ್ಲ, ಏನು ಕೂಡಿಸಿ ಕುಡಿತಿಲ್ಲ.
ಚಾವಾಗ.
ಜಗತ್ತ ಈ ಸಭಾ ಹೂ ಅಂತಂದ್ರ ಇವತ್ತು ಜಗತ್ತದಾಗ ಕೂಡದ ಶ್ರೇಷ್ಠ ಅಂತ ಹೇಳ್ತೀನಿ. ಮತ್ತೆ ಮತ್ತೆ ನೀವು ಗರ್ಭ ಮಾಡ್ಬೇಡಿ, ನೀವು ದಯವಿಟ್ಟು ಗರ್ಭ. ಎಲ್ಲ ಯಾರ ಮುಂದರೆ ಮಾತಾಡ್ಬೇಕ, ನಮ್ಮ ಮುಂದೆ ನಿಮ್ಮ ಮಾತುಗಳು ಒಟ್ಟ ನಡೆಯುದಿಲ್ಲ.
ಹೌದು, ನಡೀದಿಲ್ಲ.
ಗೌಡ್ರ, ದಯಮಾಡಿ ಒಂದ್ 2 ಸೆಕೆಂಡ್ ನೀವು ಪಕ್ಕಾದ್ರಿ ಅಂತ ಹೇಳಿ ನಿಮ್ಮ ಮುಂದೆ ಮಾತಾಡತ್ತದ. ಈ ದೈವದ ಕೈಲೇ ಒಂದ್ ಜರ ನಾ ವಿಚಾರ ಮಾಡಿ ಮಾತಾಡೋದ್ರಿ, ದೈವ ವಿಚಾರ ಮಾಡಿ ನಿಮ್ಗೂ ವಿಚಾರ ಮಾಡ್ತೀನಿ. ಚಾದಾನ ಚಾದಾನ ಚಾಪುಡಿ ಅಗಲಿಸ್ಬೇಕಂದ್ರ ಮಂಗಳಾರತಿ ಇವತ್ತು ಊರಾಗ ನಾ ಮಾಡ್ತೀನಿ.
ಹಾ, ಹೌದು.
ಇಲ್ಲ ಚಾದಾಗ ಚಾಪುಡಿ ಕುಡ್ಸಾ ಕುಡಿತಾರ ಅಂದ್ರ ಆರತಿ ಇವತ್ತು ನೀ ಮಾಡಿ. ಯಾಕ್ರಿ?
ಅದನ್ನ ಅಗಲಿಸ್ಬೇಕಿಲ್ರಿ. ಅಗಲಸದಾಗ ಚಾ ಕುಡಿತೇವೆ, ಸುಮ್ಮನೆ ಚಾ ಕುಡಿ ಲೆಕ್ತಿರ.
ಎರಡು ಕುಡ್ಸೆ ಚಾ ಪುಡಿ ಅಂದ್ರೆ ಕುಡಿಯೋದು ಹೋಗ್ತಿರೋ? ಹೆಂಗ್ ಕುಡ್ಲಕತ್ತೀರಿ ಈಗ ಕಕ್ಕಾರ?
ಏ ಒಟ್ಟ ಇವ್ರನ್ನ ನಾಟಿಸ್ಕೊಡುದಿಲ್ಲ ಜರ ಅಂತೇಳಿ.
ಹಾ ಹಾ.
ಪೃಥ್ವಿ, ಆಪ, ತೇಜಿ, ವಾಯು, ಆಕಾಶ, ಪಂಚಮಹಾಭೂತ ಶರೀರ ಎಲ್ಲ ಕೂಡಿ ಈ ದೇಹ ಹುಟ್ಟಿದ.
ಆಕಾಶ, ಹುಟ್ಟ್ಯ ಹುಟ್ಟ್ಯ.
ಇದು ಎದಕ್ಕೆ ಹುಟ್ಟದ? ಪಂಚಮಹಾಭೂತದ ಶರೀರ.
ಕೂಡದಾಗ
ಪಂಚಮಹಾಭೂತಗಳ ಕೂಡ
ಸ್ವಲ್ಪ ಗಪ್ರಿ ಕಾಕ, ಗಪ್ರಿಪ್ಪ.
ನೀವು ಇಲ್ಲ ಮೂಲ್ಯಾಗಿನವ್ರು ಹೇಳ್ರಿ ಇಲ್ಲಿ.
ಒಟ್ಟ ಹೇಳ್ತ ನೋಡ್ರಿ.
ಮೂಲ್ಯಾಗಿನವ್ರು ಇಲ್ಲಂದ್ರೆ ಗಪ್ಪ ಕೊಡು.
ಈಗ ಈ ಕಂಬ ಹಿಡ್ಕೊಂಡಿದ್ ಏನ್ ಮಂದಿ ಅಂದ್ರೆ ಇದು ಬಂಗಾರ ಬಂಗಾರ ಇಲ್ಲಿ ಇಲ್ಲಿ ಅದು ಗಾಜು.
ಹೌದು ಹೌದು
ಅದಕ್ಕೆ ಇರ್ಲಿ ಪುಣ್ಯಾತ್ಮರೇ,
ಹೌದು.
ಕೂಡುವುದು ಮತ್ತು ಅಗಲುವುದು.
ಅಗಲು.
ಈ ಪಂಚಮಹಾಭೂತದ ಶರೀರ ಪಂಚಮಹಾಭೂತಗಳ ಕೂಡಿ ಇದಕ್ಕೆ ತಯಾರಾಗ್ಯದ.
ಶರೀರ ಹಾಗೆ
ಇದು ತಯಾರಾಗಿ ಎಲ್ಲಿ ಕೂಡ್ಯದ ಅಂತ ಕೇಳಿದ್ರೆ ತಾಯಿ ಒಡದೊಳಗೆ ಇದು ಕೂಡ್ಯದ.
ಗರ್ಭದೊಳಗೆ ಕೂಡ್ಯದ.
ತಾಯಿ ಗರ್ಭದೊಳಗೆ ಇದು ಕೂಡ್ಯದ.
ಹೌದು.
9 ತಿಂಗಳ 9 ದಿವಸ ಇದಕ್ಕೆ ತುಂಬಿ ಬತ್ತಂದ್ರ ತಾಯಿ ಗರ್ಭ ಬಿಟ್ಟು ಇದು ಅಗಲೇಬೇಕಾಗ್ಯದ.
ದಿವಸ ಹಾ ಹಾ ಅಗಲೇಬೇಕಾಗ್ಯದ.
ತಾಯಿ ಗರ್ಭ ಬಿಟ್ಟು ಇದು ಅಗಲತ್ತಂದ್ರೆ ಜಗತ್ತದಾಗ ಇದ್ರ ನಾಮ ಹೆಸರು ಉಳಿತದ.
ಉಳಿತದ.
ಮತ್ತೆ ತಾಯಿ ಗರ್ಭದಾಗ ಇದು ಕೂತಂದ್ರೆ ಇದ್ರ ಹೆಸರು ಉಳಿಯಲ್ಲ.
ಸಿಜುರನ್ ಮಾಡಿ ತೆಗಿಯೋಬೇಕು.
ತೆಗೆಯಲೇಬೇಕು, ಅಗಲಿಸಲೇಬೇಕದನ್ನ.
ಅದನ್ನ ಎರಡು ಅಗಲಿಸಬೇಕ.
ಹೌದು ಹೌದು.
ಅಲ್ಲೇ ಒಳಗೆ ಬಿಟ್ರೆ ಕೆಲಸ ಕೊಡುವುದಿಲ್ಲ.
ಹೌದು ಹೌದು. ಇದು ಅಧ್ಯಾತ್ಮ ವಿಷಯ.
ಚಂದ್ರು ಮಸ್ತಾರ ಪಕ್ಕ ಅರ್ಥ ಮಾಡ್ತಾರೆ.
ಹಾ
ಮನುಷ್ಯ ಎಂದ ಹುಟ್ಟುತ್ತ ನೋಡ, ಮನುಷ್ಯ ಎಂದ ಹುಟ್ಟುತ್ತ ನೋಡ, ಅಂದೇ ಪರಮಾತ್ಮ ಅವನಿಗೆ ಹಿಂದ ಬೆನ್ನ ಮೇಲೆ ಬರದೇ ಬಿಟ್ಟಿರ್ತಾನ.
ಹಾ ಹಾ ಮನುಷ್ಯ. ಹೌದು. ಏನು ತ್ರಿಪ?
ಈ ಜಗತ್ತೇ ಬಿಟ್ಟು ಅಗಲಬೇಕ ತಿಳ್ಕೊಂಡು ಅವತ್ತೇ ಪರಮಾತ್ಮ ಅವನಿಗೆ ಬೆನ್ನ ಹಿಂದೆ ಬರೆದಿರ್ತಾನ.
ಹಾ. ಇಂಥ ಇಸ್ವಿ, ಇಂಥ ತಿಂಗಳ.
ಈಗ ಒಬ್ಬರಿಗೆ ನೌಕರಿ ಬರ್ತದೆ, ಸುಮ್ಮನೆ ಸಾದಾ ಹೇಳ್ತೀನಿ ನಿನಗ.
ಹಾ ಹಾ.
ಒಬ್ಬರಿಗೆ ನೌಕರಿ ಬಂದ ಯಾವಾಗ ಅಪಾರ್ಟ್ಮೆಂಟ್ ಅವನಿಗೆ ಆಯ್ತು ನೋಡ, ಆ ಬೆನ್ನಪ್ಪ ಅವನ ಹಿಂದೆ ಅವನ ರಿಟೈರ್ಮೆಂಟ್
ಆಯ್ತ್ ನೋಡ, ಬರ್ದಿಟ್ಟ.
ಹಾ ಪಾಯ್ತು.
ಈ ಟೈಮ್ ಕಣ ನಿಂದ ರಿಟೈರ್ಮೆಂಟು, ಇಷ್ಟ ನಿನಗ ಡಿವಿಡೆಂಡು, ಇಷ್ಟ ನೀನು ಪೆನ್ಷನ್.
ಹಾ.
ಅಗಲಬೇಕಿಲ್ರಿ?
ಅಗಲೇಬೇಕು.
ಅಗಲ್ಬೇಕಂದ್ರೆ ಒಮ್ಮೆ ಚಪ್ಪಲ್ ಹೊಡಿಬೇಕು ನಮ್ಗೆ.
ಹೌದು ಹೌದು ಹೌದು.
ಹಾ, ಹಿಂಗಾಗ್ಬೇಕದು. ಯಾಕಂದ್ರೆ ಕೇಳಿ ಹೊಡಿಸ್ಬೇಕು.
ಹಾ. ಹೌದು.
ಇನ್ನ ಬಹಳ ಮಜಬೂತದ ಮಾತ.
ಹಾ. ಏನ್ರಿಪ್ಪ?
ನಮ್ಮ ಚಂದ್ರು ಮಾಸ್ತರು ಗಡಬಡಕ್ ಬಿದ್ದಾರ.
ಗಡಬಡ್ ಬಿದ್ದು ಚಾ ಪುಡಿದೊಂದು ಕೊಟ್ಟೆ ಹೋಗಿ ಇಳಿದು ಹೋಗ್ಬಿಟ್ರು.
ಚಾ ಕುಡಿದ ಕೊಟ್ಟು ಗಡಬಡಕ್ ಬಿದ್ದಾರ. ಹಂಗ ಚಂದ್ರು ಸರ ಗಡಬಡಕ್ ಬೀಳಕ್ ಹೋಗ್ಬೇಡ.
ಹೋಗ್ಬೇಡ್ರಿ.
ಮಗ್ಗಲ ಯಾ ಮ್ಯಾಲ ಅದ, ಮತ್ತ ನಮ್ಮ ಎದುರಿಗೆ ಕೂತವ್ರು ಎಂತವ್ರು ಅದಾರ, ಇದನ್ನ ತಿಳ್ಕೊಂಡು ವಾದಗಳನ್ನು ಮಾಡ್ಬೇಕಾಗ್ಯದ.
ಯಾ ಮೇಳದ, ಅದಾರ ಜಜ್ಮೆಂಟ್ ಸಾಹೇಬ್ರು. ಹಾ.
ಸುಮ್ಮನ ಏನಾರ ಒಂದು ಮಾತಾಡಿ ಹೋಗ್ತೀನಿ ಅಂದ್ರೆ ಒಟ್ಟ ಇಲ್ಲಿ ನಡೆಯುದಿಲ್ಲ.
ನಡೀದಿಲ್ಲ, ನಡೀದಿಲ್ಲ. ಎಲ್ಲಿ ಬಿಡು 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 ಬಿಡು. ಹೆಂಗ್ ನಡೀದಿಲ್ಲ, ನನಗೂ ಬರ್ತದದು. ನೀ ಬೇಡ ಬೇಡ.
ನೀ ಬೆದರ್ಬೇಡ.
ಹೌದು.
ಬಹಳ ಮಜಬೂತದ ಮಾತ.
ಹಾ.
ಜಗತ್ತದೊಳಗ ಅಗಲುದು ಅನ್ನೋದು ಹೆಂಗ ಶ್ರೇಷ್ಠ ಅನ್ನೋದು ಒಂದು ಮಾತು ಹೇಳ್ತೀನಿ.
ಹೆಂಗ್ ಶ್ರೇಷ್ಠ ಇದ್ರಿಪ್ಪ?
ತಾವೆಲ್ಲರೂ ಕೂಡಿರಿ.
ಹಾ.
ಏನೇ ಒಂದು ಪದ್ಯ ಹಾಡ್ದ ಚಂದ್ರು ಮಾಸ್ತರ್.
ಎಂತ ಪದ್ಯ ಆಡಿದ್ರಿಪ್ಪ?
ಏನು ಪದ ಹಾಡ್ದ?
ಹಾ.
ಮಾಧುಲಿಂಗ.
ಹಾ ಹಾ, ಮಾಧುಲಿಂಗ.
ಮಾಧುಲಿಂಗ ಹುಟ್ಟಿ ಬರ್ಬೇಕಾದ್ರ ತಾಯಿ ತಂದಿ ನಮಗ ಮಕ್ಕಳಿಲ್ಲ, ಹೆಂಗ ಮಾಡೋಣ ತಿಳ್ಕೊಂಡು ವಿಷದ ಬಾಟ್ಲಿ ಕೈಯಾಗ ಹಿಡಿದಿದ್ರು.
ಹಾ ಹಾ. ಹೌದು. ಹಿಡಿದಿದ್ರು.
ಅವಾಗ ದೇವಲೋಕದ ಕೊರವಿ ಬಂದು ಹೇಳೋದು, ಏನ್ ಹೇಳೋದು?
ಹಾ.
ದೇವಲೋಕದ ಕೊರವಿ ಬಂದೆಪ್ಪ, ನೀವು ವಿಷ ಕುಡಿಬ್ಯಾಡ್ರಿ, ಮುಮ್ಮೆಟ್ಟಿ ಗುಡ್ಡದ ಮೇಲೆ ಮುತ್ಯ ಅಮೋಘಸಿದ್ಧದಾನ, ನಿಮಗ ಮಕ್ಕಳು ಕೊಡ್ತಾರ ಹೋಗ್ರದು ಕೂಡ ಜಗಗೊಂಡ ಮತ್ತು ಕನಬ ಇಬ್ಬರು ಕೂಡ್ಕೊಂಡು ಮುಮ್ಮೆಟ್ಟಿ ಗುಡ್ಡಕ್ಕೆ ಬಂದು ಮುತ್ಯ ಅಮೋಘಸಿದ್ಧಗೆ ನಮಸ್ಕಾರ ಮಾಡಿ ಅವ ಕಾರ್ಯಕ ಭಂಡಾರ ನೀಡಿದ.
ಹೌದು. ಅದಾನ. ಬಂದು ಮಾಡಿ
ಕಾರ್ಯಕ ಭಂಡಾರದಿಂದ ಮಾಧವಲಿಂಗ ಹುಟ್ಟದ.
ಹೇಳ.
ಇದಕ್ಕೆ ನನ್ನ ಶತಶತ ಒಪ್ಪಿಗೆ ಅದ.
ಒಪ್ಪಿಗೆ ಅದ.
ಇಲ್ಲ ಅಂತ ಮಾತು ಹೇಳುದಿಲ್ಲ.
ಖರೆ ಮಾತದ.
ಅದೇ ಮಾಧುಲಿಂಗ.
ಹಾ ಹಾ.
ಅದೇ ಮಾಧುಲಿಂಗ ಅರಕೇರಿ ಪಟ್ಟಣ ರಥದ ಮನೆ ಒಳಗೆ ತಾಯಿಗಳ ಪದ್ಮಾವತಿ ಇದ್ರು. ಮುಮ್ಮೆಟ್ಟಿ ಗುಡ್ಡದ ಮೇಲೆ ಮುತ್ಯ ಅಮೋಘಸಿದ್ದ ದಿನನಿತ್ಯ ಅಮೋಘಸಿದ್ಧ ಮುತ್ಯಾಗ ಬುತ್ತಿ ಹೋಯ್ತಿದ್ದ ಯಾರು?
ಇದ್ದ.
ಇದೇ ಮಾಧುಲಿಂಗ.
ಮಾಧುಲಿಂಗ ಮುತ್ಯ.
ಅವಾಗ ಬಂದು ಪದ್ಮಾವತಿ ಮುಂದೆ ನಿಂತ ತಾನ.
ಏನಂತನ್ರಿಪ್ಪ?
ಯವ್ವಾ, ಅಪ್ಪನ ಬಳಿ ಹೋಗವದಿನಿ ಬುತ್ತಿ ಕಟ್ಟಂದ.
ಹಾ ಹಾ.
ತಾಯಿಗಳ ಪದ್ಮಾವತಿ ಕಣ್ಣಾಗಿ ನೀರು ಉಕ್ಕಿ ಬಂದು.
ಹೌದು ಹೌದು.
ಅವಾಗ ಕೇಳ್ತಾಳ ಪದ್ಮಾವತಿ, ಮಗ ಮಾಧು, ಯಾಕೆ ಅಳ್ಳಾಕತ್ತಿದೋ, ಕಣ್ಣಾಗ ನೀರು ಯಾಕೆ ಬರ್ಲಾಕತ್ತಾವ, ಯಾಕೆ ಬರ್ಲಾಕತ್ತಾವ ಅಂತ ಕೂಡ ತಾಯಿಗೆ ಮಾಧುಲಿಂಗ ಕೇಳ್ದ.
ಏನ್ ಕೇಳಿದ್ರಿಪ್ಪ? ಮಾಧು, ಕೇಳ್ದ.
ಅವಾಗ ತಾಯಿ ಪದ್ಮಾವತಿ ಹೇಳ್ತಾಳ, ಮಗು ಮಾಧು, ನಿನಗೆ ಬೆನ್ನ ಭುಜ ಇಲ್ಲೋ, ನಿನಗ ಅಣ್ಣತಮ್ಮರಿಲ್ಲ, ಅಣ್ಣತಮ್ಮರು ಇಸ್ಕೊಂಡು ಬಾ ತಿಳ್ಕೊಂಡ ಮಾಧುಲಿಂಗಗ ತಾಯಿ ಪದ್ಮಾವತಿ ಹೇಳಿದ್ರು.
ಏನ್ ಹೇಳಿದ್ರಿಪ್ಪ? ಹಾ ಹಾ. ಇಲ್ಲೋ, ಹೌದು. ಹಾ ಹಾ. ಹೇಳಿದಳು.
ಅವಾಗ ತಾಯಿ ಮಾತು ಕೇಳಿ ಮಾಧುಲಿಂಗ ತಂದೆಗೆ ಬುತ್ತಿ ತಗೊಂಡು ಅರಕೇರಿ ಪಟ್ಟ ಮುಮ್ಮೆಟ್ಟಿ ಗುಡ್ಡಕ್ಕೆ ಬಂದ.
ಕೇಳಿ ಬಂದ.
ಮುಮ್ಮೆಟ್ಟಿ ಗುಡ್ಡಕ್ಕೆ ಬಂದು ತಂದೆ ಮುಂದೆ ಬುತ್ತಿ ಇಟ್ಟು ನಮಸ್ಕಾರ ಮಾಡಿ ದೂರ ಕೂತ.
ಹಾ ಹಾ ಹಾ.
ಅವಾಗ ಅಂಶದ ಮುತ್ಯ ಬುತ್ತಿ ಉಣುವಂತ ಟೈಮ್ ಒಳಗೆ ಒದರ್ತಾನ ಮಾಧುಲಿಂಗಗ.
ಏನಂತ?
ಏ ಮಾದಣ್ಣ, ಊಟ ಮಾಡಬಾರ್ದು ಅಂದ.
ಹಾ ಹಾ.
ಅವಾಗ ಮಾಧುಲಿಂಗ ಹೇಳ್ತಾನ, ಯಪ್ಪ, ನಾ ಊಟ ಮಾಡೋದಿಲ್ಲ, ನನಗ ಬೆನ್ನ ಭುಜ ಕೊಡ್ಬೇಕ ಅಂದ್ರೆ ನಾ ಊಟ ಮಾಡ್ತೀನಿ, ಇರ್ಲಿಕ್ಕ ನಾ ಊಟ ಮಾಡುದಿಲ್ಲ ತಿಳ್ಕೊಂಡು ಮಾಧುಲಿಂಗ ತಂದೆ ಮುಂದೆ ಹಠ ಮಾಡಿ ನಿಂತ.
ಏನ್ ಹೇಳ್ತಾನ್ರಿಪ್ಪ? ಮಾಡೋದಿಲ್ಲ, ಹೌದು. ನಿಂತ.
ಅವಾಗ ಅಮೋಘಸಿದ್ಧ ಮುತ್ಯ ಹೇಳ್ದ, ಏ ಮಾಧುಲಿಂಗ, ಅವತಾರ ಪುರುಷರು ಹುಟ್ಟಿ ಬರ್ತಾರೋ ಎಂದು ಜೇರ್ಕರ್ತ ಅವ್ರು ಹುಟ್ಟಿ ಬಂದು ನಿನ್ನ ಕೂಡುದ್ರಂದ್ರ ಒಂದಿಲ್ಲ ಒಂದು ದಿವಸ ನನ್ನ ನಿನ್ನ ಅವ್ರು ಅಗಲಿಸ್ತಾರೋ ಅಂತ ಅವತಾರ ಪುರುಷರು ಹುಡ್ತಾರ, ಬ್ಯಾಡ ತಿಳ್ಕೊಂಡು ಅಮೋಘಸಿದ್ಧ ಹೇಳ್ದ.
ಏನ್ ಹೇಳ್ದ? ಹಾ ಹಾ. ಹೌದು. ಹಾ ಹಾ. ಹೌದು. ಮಾಧುಲಿಂಗ ಹೇಳ್ದ.
ಅವಾಗ ಮಾಧುಲಿಂಗ ಹೇಳ್ತಾನ, ಅವರು ಇವತ್ತೇ ಹುಟ್ಟಿ ನಾಳೆಗೆ ನನ್ನ ನಿನ್ನ ಅಗಲಿಸಲಿ, ಖರೆ ನನಗೆ ಬೆನ್ನ ಭುಜ ಬೇಕಂತ ತಿಳ್ಕೊಂಡು ಮಾಧುಲಿಂಗ ಹಠ ತೊಟ್ಟು ನಿಂತ ತಂದೆ ಮುಂದ.
ಏನಂತ? ಹುಟ್ಟಿ ಹಾ ಹಾ. ಹೌದು ಹೌದು.
ಅವಾಗ ತಂದೆ ಅಮೋಘಸಿದ್ಧ ಮುತ್ಯ ಕಾರ್ಯಕ ಭಂಡಾರ ಮಾಧುಲಿಂಗನ ಉಡಿ ಒಳಗೆ ನೀಡದ.
ಹಾ. ನೀಡಿದ.
ಆ ಕಾರ್ಯಕ ಭಂಡಾರ ಒಂದು ನಿಂಬೆ ಹಣ್ಣು ತಗೊಂಡು ಬಂದ ತಾಯಿ ಹೇಳ ಯಾರು?
ಪದ್ಮ.
ಪದ್ಮಾವತಿ ಉಡಿಯಾಗ ಮಾಧುಲಿಂಗ ನೀಡದ.
ಹಾ. ನೀಡಿದ.
ಅವಾಗ ತಾಯಿ ಹೇಳ ಪದ್ಮಾವತಿ ಏನ್ ಮಾಡಪ್ಪ ಅಂತ ಕೇಳಿದ್ರ, ಆ ಕಾರ್ಯಕ್ಕೆ ಭಂಡಾರ ಭಕ್ಷಣೆ ಮಾಡಿದ್ರು.
ಹಾ ಹಾ. ಹೌದು.
ಅವನು ಸಿದ್ಧ, ಬಿಳಿಯಾರು ಸಿದ್ಧ, ಸಾಮಾನು ಮುತ್ತ, ಕಣ್ಣು ಮುತ್ತ, 4 ಮಂದಿ ಮಕ್ಕಳು ಹುಟ್ಟಿದ್ರು.
ಹುಟ್ಟಿದ್ರು.
ಇನ್ನ ಒಂದು ನಿಂಬೆ ಹಣ್ಣಿನಿಂದ ರೇಣುಕಾದೇವಿ ಹುಟ್ಟಿದ್ಲು.
ಹೌದು.
ಈ 4 ಮಂದಿದಿಂದ 21 ಮಂದಿ, 21 101 ಮಂದಿ, ಹೀಗೆ 1700 ಸಿದ್ರು ಹಿಂಗೆ ಅಮಾವಾಸ್ಯದ ಮುತ್ಯಾರ ಸಂಪ್ರದಾಯದಾಗ ಬೆಳೆದ.
ಹುಟ್ಟ್ಯಾರ.
ಇದಕ್ಕೆ ನಾವು ಒಟ್ಟ ಇಲ್ಲ ಅನ್ನೋದಿಲ್ಲ.
ಹೌದು ಹೌದು ಹೌದು.
ನಾನು ನಿನಗೆ ಕೇಳ್ತೀನಿ, ಈ 1700 ಸಿದ್ರು ಒಂದೇ ತಾವಲಿ ಕೂಡಿ ಜೇರ್ಕರ್ತ ಕೂತಿದ್ರಂದ್ರ, ಒಂದೇ ತಾವಲಿ ಕೂಡಿ ಕೂತಿದ್ರ ಅಮಾವಾಸ್ಯದ ಮುತ್ಯಾರ ಸಂಪ್ರದಾಯ ಜಗತ್ತದ ಬೆಳಿತೈತಲ್ರಿ.
ಏನ್ರಿಪ್ಪ? ಸಿದ್ರು ಹಾ ಹಾ ಹಾ.
ಅವ್ರು ಎಲ್ಲಾರು ಅಗಲ್ಯಾರ, ಎಲ್ಲಾರು ಆಗಲಿ, ಎಲ್ಲಾರು ಒಂದೊಂದು ನಾಡಿಗೆ ಹೋಗ್ಯಾರ ಅಂತ ಹೇಳ ಅಮಾವಾಸ್ಯದ ಮುತ್ಯಾರ ಜಗತ್ತದ ಕೀರ್ತಿ ಬೆಳೆದ ಸಭಾದಾಗ ಕೈ ಹತ್ರ ಪುಣ್ಯ ಆಗ್ತದೆ.
ಹೌದು. ಹೌದು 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 ಹೌದು.
ಇಲ್ಲ ಪರಸು ಮಾಸ್ತರ್, ನೀ ಹೇಳೋದು ತಪ್ಪಾಗ್ತದ.
ಹಾ. ಹಾ.
1700 ಸಿದ್ರು ಒಂದೇ ಜಾಗದಾಗ ಕೂಡಿ ಕೂತಾರ ಅಂತ ಹೇಳಿ ಈ ಸಭಾದಾಗ ಒಬ್ಬರ ಕೈಲಿ ಹೂ ಅನ್ಸು, ಜಗತ್ತದಾಗ ಕೂಡದ ಶ್ರೇಷ್ಠ ಅಂತ ಹೇಳಿ ಮಂಗಳಾರತಿ ಮಾಡಿ ಹೋಗುದು, ಹಂಗೆ ಹೋಗುದಿಲ್ಲ.
ಹೌದು ಹೌದು.
ಏನೋ ಒಂದು ಮಾತು ಹೇಳ್ದ.
ಹಾ ಹಾ ಏನ್ರಿಪ್ಪ?
ಸತ್ಯಪ್ಪ ಗೌಡರು ನಾವು ಕೂಡ್ಬೇಕಾದ್ರ,
ಕೂಡಬೇಕಾದ್ರ
ಹಿಂದೊಮ್ಮೆ ನಾವು ಕೂಡಿದ್ದೆವು, ಈಗೂ ಮತ್ತೆ ನಮಗ್ ಕೂಡುದೇ ಬಂದದ.
ಹಾ.
ಕೂಡು ಚೀಟಿನ ತಾಯಿ ನನಗೆ ಕೊಟ್ಟು ಕಳ್ಸ್ಯಾಳ.
ಅಬಾಬಾಬಾ.
ಅರೆ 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 ಅರೆ.
ಹಾ.
ಕೂಡು ಚೀಟಿನ ನನಗೆ ತಾಯಿ ಕೊಟ್ಟು ಕಳ್ಸ್ಯಾಳ.
ಕಳ್ಸ್ಯಾಳ.
ಚಂದ್ರ ಮಾಸ್ತರ, ಕೂಡುದು ಸರಳದ.
ಹಾ ಹಾ ಹಾ.
ಇದು ಒಂದೇ ಊರು ಜನ ಇಲ್ಲ, ಸಾಕಷ್ಟು ಹಳ್ಳಿಗಳಿಂದ ಜನ ಬಂದಾರ.
ಹೌದು. ಕೂಡ್ಯಾರ.
ಇವ್ರು ಎಲ್ಲಾರು ಕೂಡ್ಯಾರ ಕರೆ, ಬರೇ 8 ತಾಸು ಕೂಡ್ಯಾರ, ಬರೇ 8 ತಾಸ.
ಹೌದು.
ಬೆಳಗಿನ 6 ಗಂಟೆಕ ಎಲ್ಲಾರು ಆಗಲಿ ತಮ್ಮ ತಮ್ಮ ಪ್ರಪಂಚ ಮಾಡಿದ್ರೆ ಜಗತ್ತದಾಗ ಶ್ರೇಷ್ಠ ಆಗಕ್ ಬರ್ತದೆ. ಎಲ್ಲಾರು ಕೂಡಿ ಕೂತ್ರೆ ಕೆಲಸ ಆಗ್ತದಲ್ರಿ
ಸರ.
ಎಲ್ಲಂದ್ರಿ ಚಂದ್ರ ಮಾಸ್ತರ?
ಹಾ.
ಇವ್ರನ್ನ ಬಿಡ್ರಿ, ಮನ್ಯಾಗ ಕೂಡಿರ್ತಕ್ಕಂತ ಗಂಡ ಹೆಂಡತಿ ಸಹಿತ ಅಗಲೇಬೇಕು.
ಬಿಡ್ರಿ. ಹೌದು.
ಅಗಲಂದ್ರೆ ಪ್ರಪಂಚ ನಡೀತದ, ಇರ್ಲಿಕ್ಕಂದ್ರೆ ಪ್ರಪಂಚ ಇಬ್ರು ಚಂತರ ಗಂಡ ಹೆಂಡತಿ ಕೂಡಿ ಮನ್ಯಾಗ ಕೂತ್ರ ಸಂಸಾರ ಆಗ್ತದಲ್ರಿ ಗೌಡ್ರ?
ನಡೀದಿಲ್ರಿ.
ಪಂಚಮಹಾಭೂತಗಳಿಂದ ಜಾತಶಂ ಮರಣಂ ಧ್ರುವಂ ಶರೀರ ಸಹಿತ ಬಿಟ್ಟು ಹೋಗಲೇಬೇಕು.
ಬೇಕು.
ಇಲ್ಲ ಲೆಕ್ಕ.
ಆಗಲೇ ಶ್ರೇಷ್ಠ ಆಗ್ಲಕ್ಕೆ ಬೇಕು.
ಅಗಲಲಾಕೆ ಬೇಕು, ಅಗಲಲಾರದ ಏನೋ ಕೆಲಸ ನಡೆಯುದಿಲ್ಲ.
ಬೇಕು. ನಡೆಯಲ್ಲ. ಹೌದು.
ಇಲ್ಲಿ ಎಲ್ಲ ನನ್ನ ತಾಯಿ ಬಳಗ ಕುಡಿಯದ.
ಕೂಡ್ಯದ.
ಯಪ್ಪ ಗೌಡ್ರ, ಒಂದ್ 2 ಸೆಕೆಂಡ್ ನನಗೆ ಪರ್ಮಿಷನ್ ಕೊಡ್ಬೇಕಿದ್ರಾಗೆ.
ಕೊಡಬೇಕಿದ್ರಾಗ.
ಇಲ್ಲಿ ಎಲ್ಲ ನನ್ನ ತಾಯಿ ಬಳಗ ಕುಡಿಯದ.
ಕೂಡ್ಯದ.
ಉತ್ನಾಳ ಪರಸುವತ್ತ ಯಾವ ನಮ್ಮ ಬಾಗೇವಾಡಿ ತಾಲೂಕದಾಗ ಇತ್ತೊಂದು ಹುಡುಗ ಏನೋ ಮಾತಾಡಿ ಹೋಯ್ತತ್ತ ಹಿಂಗ ಅನ್ಬಾರ್ದು.
ಹಾ ಹಾ. ಹಾ ಹಾ.
ಇಂಥದೇ ಮಾತಾಡಿ ಹೋದ. ಈ ಮಾತು ಕೇಳಿ ನಮ್ಗೆ ಆನಂದ ಆಯ್ತ ತಿಳ್ಕೊಂಡು ಈ ಸಭಾದಾಗ ಒಬ್ಬರು ಅನ್ಬೇಕು, ಕಣ್ಣಾಗಿನ ನೀರು ತೆಗಿಬೇಕ.
ಬರುವ ಸ್ಥಳನ ನೆನಪಿಡಿಬೇಕ.
ಹಂಗ ಮಾತು ಹೇಳಿದ್ರೆ ನಾವು ಹುಟ್ಟಿದ.